ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಬರಲಿ ಬರಲಿ, ಇಷ್ಟೊಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಹೇಳಿ ಧಿಕ್ಕಾರ, ಒಳ ಮೀಸಲಾತಿ, ಒಳ ಮೀಸಲಾತಿ, ಒಳ ಮೀಸಲಾತಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ಸದಾಶಿವ ಆಯೋಗ ಜಾರಿಗೆ ತಂದು ಒಳ ಮೀಸಲಾತಿ ನೀಡಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಪ್ರತಿಭಟನೆ. ಸುಪ್ರೀಂ ಕೋರ್ಟ್ ಆದೇಶವನ್ನ ಕೂಡಲೇ ಜಾರಿಗೆ ತರುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ. ಚಿಕ್ಕಬಳ್ಳಾಪುರದಲ್ಲಿ ರಾಜ್ಯದಲ್ಲಿ ಸದಾಶಿವ ಆಯೋಗ ಜಾರಿಗೆ ತಂದು ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿದ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ದಲಿತ ಸಂಘಟನೆಗಳು ಅರೆ ಬೆತ್ತಲೆಯಲ್ಲಿ ಪ್ರತಿಭಟಿಸಿ ಕಚೇರಿಗಳಿಗೂ ನುಗ್ಗಲೆತ್ನಿಸಿ ಕಾರ್ಯಕರ್ತರನ್ನ ಪೊಲೀಸ್ ಬಾಗಿಲು ಬಂದ್ ಮಾಡಿದರು. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದರೂ ರಾಜ್ಯ ಸರ್ಕಾರ ಹಿಂದೆ ಮುಂದೆ ನೋಡುತ್ತಿರುವುದೇಕೆ? ಆಗಸ್ಟ್ 15ರೊಳಗೆ ಜಾರಿ ಮಾಡದಿದ್ದರೆ ಬಂದ್ಗೆ ಕರೆ ಕೊಡುವುದಾಗಿ ಮುಖಂಡರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಕೂಡಲೇ ಸರ್ಕಾರ ಸದಾಶಿವ ಆಯೋಗ ಜಾರಿಗೊಳಿಸಬೇಕು. ಸುಪ್ರೀಂ ಕೋರ್ಟ್ ಆದೇಶ ನೀಡಿ ವರ್ಷವಾದರೂ ರಾಜ್ಯ ಸರ್ಕಾರ ಮೀಸಲಾತಿಗೆ ಮುಂದಾಗಿಲ್ಲ. ಆಗಸ್ಟ್ 15ರ ಒಳಗೆ ಮೀಸಲಾತಿ ಜಾರಿ ಮಾಡದಿದ್ದಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಮುಖಂಡರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಸಿದ್ದರಾಮಯ್ಯನವ್ರು ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ ಅಂದರೆ ನಿಮಗೂ ಗೊತ್ತಿದೆ. ಇವತ್ತಲ್ಲಿ ನಮ್ಮ ಅಸ್ಪೃಶ್ಯ, ಸ್ಪೃಶ್ಯ ಅಲ್ಲ, ಅಸ್ಪೃಶ್ಯದಲ್ಲಿ ಸ್ಪೃಶ್ಯ ಜಾತಿಗಳಿದೆಯಲ್ಲ, ಅವರೆಲ್ಲ ಇವತ್ತು ಸಿದ್ದರಾಮಯ್ಯನ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಯಾಕಂದರೆ ಈಗಾಗಲೇ ಅನಾಲಿಸಿಸ್ ಆಗಿದೆ, ಮಾದಿಗ ಸಮಾಜ ಇವತ್ತು 18 ಲಕ್ಷ ಮೇಲೆ ಇದೆ ಕರ್ನಾಟಕದಲ್ಲಿ. ಆದರೆ ಬೇರೆ ಜಾತಿಗಳು 9, 5, 4 ಈ ಥರ ಇದೆ. ಇವತ್ತು ಮಾದಿಗ ಏನಾದರೂ ಕೊಟ್ಬಿಟ್ರೆ ನಾವು ಮೇಲ್ಮಟ್ಟಕ್ಕೆ ಹೋಗ್ತೀವಂತ ಎಲ್ಲ ಸಮಾಜಕ್ಕೂ ಹೆದರಿಕೆ ಇದೆಯೋ ಅನ್ನೋ ಗೊತ್ತಿಲ್ಲ. ಅವರು ಓಟಿಗೆ ರಾಜಕೀಯವಾಗಿ ಅವ್ರನ್ನ ಹೆದರಿಕೆ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆಲ್ರಿಗಿನ್ನ ಓಟ್ ನಮ್ಮ ಜಾಸ್ತಿ ಇದೆ. ಅರ್ಥ ಮಾಡ್ಕೊಂಡು ಸಿದ್ದರಾಮಯ್ಯನವರು ಕೂಡಲೇ ಇದನ್ನು ಜಾರಿ ಮಾಡ್ಬೇಕಂತ ನಾನು ಒತ್ತಾಯ ಮಾಡ್ತೇನೆ.
ಎಲ್ಲಿ ಯಾವ ಪ್ರಕಾರ
ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಅಂತ ಬೀದಿಯಲ್ಲಿ ನಿಂತ್ಕೊಂಡು ಬಂದ್ ಮಾಡೋ ಮುಖಾಂತರ ನಾವು ಈ ಕಾರ್ಯಕ್ರಮನ ರೂಪಿಸ್ತೀವಿ. 15ನೇ ತಾರೀಕು ಇಲ್ಲ ಅಂದ್ರೆ 15ನೇ ತಾರೀಕು ನಾವು ಹೋರಾಟಕ್ಕೆ ಕಪ್ಪು ಬ್ಲಾಕ್ ಮಾಡೋದಕ್ಕೂ ನಾವು ರೆಡಿ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಸ್ವತಂತ್ರ ನಮಗೆ ಬಂದಿಲ್ಲ ಅಂತ ಹೋರಾಟ, ಕಪ್ಪು ಬಾವುಟವನ್ನು ಪ್ರದರ್ಶನ,
ಅರೆಬೆತ್ತಲೆಯಲ್ಲಿ ಆಗಮಿಸಿದ್ದ ನೂರಾರು ದಲಿತ ಕಾರ್ಯಕರ್ತರು ಜಿಲ್ಲಾಡಳಿತ ಭವನದ ಆವರಣದಲ್ಲಿ ಪ್ರತಿಭಟನೆ ನಡೆಸದೆ ಕಚೇರಿ ಒಳಗಡೆ ನುಗ್ಗಲು ಯತ್ನಿಸಿದರು. ಸಮಯ ಪ್ರಜ್ಞೆ ಮೆರೆದ ಪೊಲೀಸರು ಕೂಡಲೇ ಮೂರು ಕಡೆ ಬಾಗಿಲು ಬಂದ್ ಮಾಡಿ ಒಳನುಗ್ಗುವುದನ್ನು ತಡೆದರು. ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜತೆಗೆ ಆಯಾ ಸ್ಥಳೀಯ ದಲಿತ ಸಂಘಟನೆಗಳು ಜತೆಗೂಡಿ ಪ್ರತಿಭಟಿಸಿದ ಈ ಹೋರಾಟ ಇಂದು ಜಿಲ್ಲಾಡಳಿತಕ್ಕೆ ಸರಿಯಾಗಿಯೇ ಬಿಸಿ ಮುಟ್ಟಿಸಿತು. ನಂತರ ಜಿಲ್ಲಾಧಿಕಾರಿ ಹೊರಗೆ ಬಂದು ಮನವಿ ಸ್ವೀಕರಿಸಿದರು. ಪ್ರತಿಭಟನೆ ನಂತರ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ಮುಖಂಡ ಬಾಲಕುಂಟಹಳ್ಳಿ ಗಂಗಾಧರ್, ಒಂದು ವರ್ಷದ ಹಿಂದೆಯೇ ಸುಪ್ರೀಂ ಕೋರ್ಟ್ ಆಯಾ ರಾಜ್ಯಗಳಿಗೆ ಮೀಸಲಾತಿ ಜಾರಿಗೆ ಆದೇಶಿಸಿದೆ. ಈಗಾಗಲೇ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಒಳ ಮೀಸಲಾತಿ ಜಾರಿಗೆ ತರಲಾಗಿದೆ. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಉನ್ನತ ಮಟ್ಟದ ಜಾತಿಗಳಿಂದ ಒತ್ತಡ ಬಂದಂತೆ ಕಾಣುತ್ತಿದೆ. ಒಳ ಮೀಸಲಾತಿ ಜಾರಿಗೆ ಹಿಂದೇಟು ಹಾಕುತ್ತಿದ್ದಾರೆ. ಆಗಸ್ಟ್ 15ರ ಒಳಗಾಗಿ ಮೀಸಲಾತಿ ಜಾರಿ ಮಾಡಿ, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಹೇಳಿದರು.
ಕರ್ನಾಟಕದಲ್ಲಿ ಏನು ಮಾದಿಗ ಮಹಾಸಭಾ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟ ಮತ್ತು ಮಾದಿಗ ಸಂಘಟನೆ ಒಕ್ಕೂಟದಿಂದ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಳ ಮೀಸಲಾತಿ ಜಾರಿ ಬಗ್ಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ವಿಶೇಷ ವಿಚಾರ ಇಷ್ಟೇ ತಮಗೆ ಗೊತ್ತಿದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಬಗ್ಗೆ 7 ಬೆಂಚು ಚಂದ್ರಚೂಡ್ ಅವರ ನೇತೃತ್ವದಲ್ಲಿ ಇವತ್ತು ಆದೇಶವನ್ನು ಮಾಡಿದೆ. ಏನಂದರೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ಒಳ ಮೀಸಲಾತಿ ನೀವೇ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳಿದೆ. ಆದರೆ ಪಕ್ಕದ ರಾಜ್ಯಗಳಾದಂಥ ತೆಲಂಗಾಣ, ಆಂಧ್ರ ಪ್ರದೇಶ ಈಗಾಗಲೇ ಮಾಡಿ ಆದೇಶ ಕೂಡ ಮಾಡಿದೆ, ಅದು ಜಾರಿ ಕೂಡ ಆಗಿದೆ. ಆದರೆ ಕರ್ನಾಟಕದಲ್ಲಿ ಇದುವರೆಗೂ ಜಾರಿ ಮಾಡೋಕ್ಕಾಗಲ್ಲ ಸಿದ್ದರಾಮಯ್ಯ ಕೈಯಲ್ಲಿ. ಯಾಕೆ ಅಂತ ನಾವು ಸಿದ್ದರಾಮಯ್ಯನ ಕೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನಿಗೆ ಮನುಷ್ಯತ್ವ ಇದೆಯಾ? ಯಾಕಂದರೆ ಒಂದು ವರ್ಷ ಆಗಿದೆ, ಇವತ್ತಿಗೆ ಒಂದು ವರ್ಷ ಜಾರಿಯಾಗಿ ಸುಪ್ರೀಂ ಕೋರ್ಟ್ ಆದೇಶ ಆಗಿ, ಆದರೆ ಇದುವರೆಗೂ ನಮ್ಮ ಸಿದ್ದರಾಮಯ್ಯ ಮಾಡಲಿಲ್ಲ. ಸಿದ್ದರಾಮಯ್ಯಗೆ ಭಯ ಇದೆಯೋ ಇಲ್ಲ ಬೇರೆ ಒತ್ತಡಗಳಿದೆಯೋ ನಮಗೆ ಗೊತ್ತಿಲ್ಲ. ಇವತ್ತು ನಮ್ಗೆ ಅನ್ಯಾಯ ಆಗ್ತಾದೆ, ನಮ್ಮ ಮಾದಿಗರನ್ನ ಬೀದಿಯಲ್ಲಿ ಬಿಟ್ಟಿದ್ದಾರೆ. ಯಾಕಂದರೆ ನಮ್ಮ ತಾತನ ಕಾಲದಿಂದ ನಾವು ಕಾಂಗ್ರೆಸ್ ಓಟ್ ಹಾಕಿರೋಂಥ ಜನ ನಮ್ಮನ್ನೇ ಇವತ್ತು ಈ ಲೆವೆಲ್ಗೆ ತಂದಿದ್ದಾರೆ ಈ ಸರ್ಕಾರ. ಅದರಿಂದ ದಯವಿಟ್ಟು ಕೂಡಲೇ ಸಿದ್ದರಾಮಯ್ಯ ಎಚ್ಚೆತ್ಕೊಂಡು ನಮ್ಮ ಏನು ಇವತ್ತಿನ ಹೋರಾಟ ಇಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಗೊತ್ತಾಗ್ತಾ ಇದೆ ನಿಮಗೆ, ಈಗಾಗಲೇ ನಿಮಗೆ ಮೆಸೇಜ್ ಎಲ್ಲ ಬಂದಿದೆ. ಇನ್ನು ಮುಂದೆ ಆದರೆ ಎಚ್ಚೆತ್ಕೊಂಡು ಏನು ಇವತ್ತು ನೀವು ನಮ್ಮ ನಾಗಮೋಹನ್ ಅವ್ರನ್ನ ವರದಿನ ಕೇಳಿದ್ದೀರಾ, ನಾಗಮೋಹನ್ ದಾಸ್ ವರದಿ ಕೇಳಿದ್ದೀರಾ, ಅದೀಗಾಗಲೇ ಅವ್ರು 4ನೇ ತಾರೀಕು ನಾವು ಸರ್ಕಾರಕ್ಕೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ನೀವು 15ನೇ ತಾರೀಕು ಒಳಗಾಗಿ ಏನು ಆಗಸ್ಟು ಸ್ವತಂತ್ರ ಬಂದು ನಮಗೆ ಎಷ್ಟು ವರ್ಷಗಳು ಆದರೆ ಮಾದಿಗೆ ಇದುವರೆಗೂ ಸ್ವತಂತ್ರ ಬಂದಿಲ್ಲ. ನೀವೇನಾದರೂ ಆಗಸ್ಟ್ 15ನೇ ತಾರೀಕು ಇದು ಜಾರಿ ಆದರೆ ನಮಗೆ ನಿಜವಾದಂಥ ಸ್ವಾತಂತ್ರ್ಯ ಈ ಜನಾಂಗಕ್ಕೆ ಅವು ಇವತ್ತು ಈ ವರ್ಷನೇ ಬಂದಿರೋದು ಅಂತ ಅರ್ಥ ಮಾಡ್ಕೊಂತೀವಿ ಬಂಧುಗಳೇ. ಅದಕ್ಕೆ ದಯವಿಟ್ಟು ಸಿದ್ದರಾಮಯ್ಯನವರು ಕೂಡಲೇ ಇದನ್ನು ಜಾರಿ ಮಾಡೋ ಕಡೆ ಗಮನ ಹರಿಸ್ಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲೇ ನಾವು ಸರ್ಕಾರದ ವಿರುದ್ಧ ಎಂತೆಂಥ ಹೋರಾಟಗಳು ಮಾಡ್ತೀವಿ ನಮಗೆ ಗೊತ್ತಿಲ್ಲ, ಮತ್ತು ನಾವು ಹೇಳೋದಿಲ್ಲ. ಇವತ್ತು ಹೇಳಿ ಮಾಡ್ತಾ ಇದ್ದೀವಿ. ನಾಳೆ ಸರ್ಕಾರ ವಿರುದ್ಧ ಮಾಡ್ತೀವೋ, ಇಲ್ಲ ಬಸ್ಗಳು ಸುಟ್ಟಾಕ್ತೀವೋ, ಇಲ್ಲ ಕಚೇರಿಗಳು ನುಗ್ತೀವೋ ಗೊತ್ತಿಲ್ಲ. ಸರ್ಕಾರಕ್ಕೆ ಏನು ಅನಾಹುತ ಮಾಡಬೇಕಾದ್ ಮಾಡಿ ತೋರಿಸ್ಬೇಕಾಗುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಬಂಧುಗಳೇ, ಅದು ಸಿದ್ದರಾಮಯ್ಯನವರೇ. ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀವಿ, ಕರ್ನಾಟಕದಾದ್ಯಂತ ಇವತ್ತು ಎಲ್ಲ ಜನ ಬೀದಿಯಲ್ಲಿದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡು ಕೂಡಲೇ ನೀವು ಈ ಒಂದು ಒಳ ಮೀಸಲಾತಿನ ಜಾರಿ ಮಾಡೋ ಕಡೆ ಗಮನ ಹರಿಸ್ಬೇಕಂತ ಈ ಮೂಲಕ ನಾನು ಅವರಲ್ಲಿ ಕೇಳ್ಕೊಳ್ತೇನೆ.
ಜೈ ಮಾದಿಗ.
ಕೃಷ್ಣಮೂರ್ತಿ, ನಾರಾಯಣಸ್ವಾಮಿ, ಕಿರಗಂಬಿ ಸುರೇಶ್, ಇದಾರೆ ಪ್ರಕಾಶ್, ಮುನಿಕೃಷ್ಣಯ್ಯ, ಬಾಲಕೃಷ್ಣ, ರಮೇಶ್, ರಾಮಪ್ಪ, ವೀಣಾ, ಶ್ರೀನಿವಾಸ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಕಟ್ಟುಕೊಂಡ ಕಾಲು ಮೇಡುಕೋ ಸಿಕ್ಕು ಪಟ್ಟು ಕೋಡ ನಾಯಣ.
ಬರಲಿ ಬರಲಿ. ಇಷ್ಟೊಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಬೇಕೇ ಬೇಕು.